ಸುತ್ತ ಈಗಾಗಲೇ ಅಥಣಿ ಜಿಲ್ಲೆ ಯಾಕಾಗಬೇಕನ್ನೋದು ಸಾಕಷ್ಟು ಮುಖಂಡರು ಎಲ್ಲರೂ ತಮ್ಮ ಅನಿಸಿಕೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಆದ್ರೆ ಆ ಜಿಲ್ಲೆ ಆಗಬೇಕಾದ್ರೆ ನಾವು ಮುಂದಿನ ಹೆಜ್ಜೆ ನಾವು ಏನ್ ಇಡಬೇಕಾಗಿದೆ ಅನ್ನೋದ್ರ ಬಗ್ಗೆ ನನ್ನ ಎರಡು ಅನಿಸಿಕೆಗಳನ್ನ ನಾನು ಇಲ್ಲಿ ಇಡ್ತೇನೆ.
ಒಂದು ನಿಮಿಷ ರೀ.
ಮೊದಲನೇದಾಗಿ, ಈ ಒಂದು ಹೋರಾಟ ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿರೋದು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ, ಅದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡೋಣ ಅನ್ನುವಂತ ಮಾತನ್ನ ನಾನು ಇಲ್ಲಿ ಹೇಳ್ತೇನೆ.
ಇಂಟರ್ನೆಟ್ ಸ್ಲೋ ಆಗಾರ ಕಾರಣ ಇಂಟರ್ನೆಟ್ ಸ್ಲೋ ಆಗಾಕ ಇದ ಕಾರಣ ನೋಡ್ರಿ. ಏನೇನು ನೀವು ನೋಡ್ರಲ್ಲ, ವಿಶ್ವಾಣಿ ಪೇಪರ್
ಅದರ ಜೊತೆ ಇನ್ನೊಂದು ಹೆಮ್ಮೆಯ ವಿಷಯ ಏನು, ಪ್ರಶಾಂತ್ ತೋಡ್ಕರ್ ಅವರ ತಂಡ ಏನಿದೆ, ಯಾವಾಗ ಬೇಕವಾಗ ಹೋರಾಟಕ್ಕೆ ನಿಲ್ಲುವಂತದ್ದೇನೋ ಒಂದು ಇಟ್ಕೊಂಡಾರ ಮನಸ್ಸಿನಾಗ, ಅವ್ರು ನಮ್ಮನ್ನ ಎಲ್ಲಾರನ್ನು ಕೂಡ್ಸುವಂತ ಏನ್ ಜವಾಬ್ದಾರಿ ತಗೊಂಡಾರ, ಅವ್ರಿಗೂ ಕೂಡ ನಾವು ಒಂದು ಅಭಿನಂದನೆಗಳನ್ನ ನಾವೆಲ್ಲರೂ ಸೇರಿ ಸಲ್ಲಿಸೋಣ ಅನ್ನುವಂತ ಮಾತನ್ನ ನಾನು ಇಲ್ಲಿ ಹೇಳ್ತೇನೆ.
ನೋಡ್ರಲ್ಲ ಇಲ್ಲಿ ಏನೇನು ನೋಡ್ತೀರಿ? ಇಲ್ಲಿ ನೋಡ್ರಿ, ಇದೇ ಇರ್ತದ. ಒಂದೇ ಇರ್ಬೇಕ್ರಿ ಯಾವಾಗಲೂ. ಮೂರ ನಾಲ್ಕು ಅದು ಅಂದ್ರೆ ಕ್ಲಿಕ್ ಮಾಡಿದ್ರೆ ಇಲ್ಲಿ
ಈಗೇನು ನಾವೆಲ್ಲರೂ ಹೇಳಿದ್ವಿ, ಭೌಗೋಳಿಕವಾಗಿ ಜನಸಂಖ್ಯೆವಾರಾಗ್ಲಿ ಪ್ರತಿಯೊಂದರಾಗೂ ಒಂದನೇ ನಂಬರ್ ಯಾವ್ದಪ್ಪ ಅಂತಂದ್ರೆ ಅಥಣಿ ಐತೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ.
ಸ್ಪೀಡ್ ಆಗತ್ರಿ. ಅವು ಎಲ್ಲ ಜಗ್ಗಂಗಿಲ್ಲ.
ಇನ್ನೊಂದು ಹೆಮ್ಮೆಯ ವಿಷಯ ನಾವೇನ್ ಹೇಳ್ಕೋಬೇಕಂತಂದ್ರೆ, ಈಗೇನು ನಮ್ಮ ಜಿಲ್ಲೆ ಆಗ್ಬೇಕು ನಿಮ್ಮ ಜಿಲ್ಲೆ ಆಗ್ಬೇಕು ಅಂತ ಹೊರಗಿನವ್ರೇನು ಬೀಳತ್ತಾರ, ಅದ್ರೊಳಗೆ ಇನ್ನೊಂದ್ರೊಳಗು ನಾವು ಮತ್ತೆ ನಂಬರ್ ಒನ್ದಾಗ ಹೆಂಗ್ ಬರ್ತೀವಪ್ಪ ಅಂತಂದ್ರೆ, ಮೊಟ್ಟ ಮೊದಲ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂತ ಸ್ಥಾನ ಯಾವ್ದಾರ ಐತಪ್ಪ ಅಂತಂದ್ರೆ ಅದು ಅಥಣಿ ತಾಲೂಕನ ಐತೆ ಅನ್ನೋದನ್ನು ನಾವು ಇಲ್ಲಿ ಹೇಳ್ಬೇಕಾಕತಿ. ಯಾಕಂತಂದ್ರೆ ಬೇರೆ ಎಲ್ಲೂ ಉಪಮಂತ್ರಿ ಸ್ಥಾನ ಏನೋ ಯಾರು ಅಲಂಕರಿಸಿಲ್ಲ. ಈಗ ಉಪಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂತ ಏನು ನಮ್ಮ ಮಾನ್ಯ ಶಾಸಕರಿದಾರ, ಅವರು ಗಟ್ಟಿಯಾಗಿ ಅಧಿವೇಶನದಾಗ ನಮ್ಮ ಧ್ವನಿಯಾಗಿ ಅಂತ ಹೇಳಿ ನಾವೆಲ್ಲರೂ ಆಶಯಿಸ್ತೀವಿ. ಮತ್ತ ಈ ಎಲ್ಲ ಮುಖಂಡರ ಪರವಾಗಿ ಮುಖಾಂತರ ಅವ್ರಿಗೆ ನಾವು ಮನವಿ ಏನ್ ಮಾಡ್ತೀವಪ್ಪ ಅಂತಂದ್ರೆ, ನೀವು ಅಥಣಿ ಅಷ್ಟೇ ಅಲ್ಲ, ಅಥಣಿ, ಕಾಗವಾಡ, ಕುರ್ಚಿ, ರಾಯಬಾಗ್ ಮತ್ತು ಸ್ವಲ್ಪ ಮಟ್ಟಿಗೆ ತೇರದಾಳದವರಾಗಿರ್ಬೋದು, ಉಳಿದ ಭಾಗದವರಾಗಿರ್ಬೋದು, ಯಾರು ಅಥಣಿ ಜಿಲ್ಲೆ ಆಗ್ಬೇಕನ್ನುವಂಥದ್ದೇನು ಮನಸ್ಸಿನಾಗ ಐತಿ, ಅವ್ರ ಎಲ್ಲರ ಧ್ವನಿ ಆಗಬೇಕನ್ನುವಂಥದ್ದು ನಮ್ಮ ಒಂದು ಕಳಕಳಿಯ ವಿನಂತಿ. ನೀವು ಎಲ್ಲರೇ ಆ ಧ್ವನಿ ಆದ್ರಪ್ಪ ಅಂತಂದ್ರೆ ಪಕ್ಷಾತೀತವಾಗಿ, ಯಾಕಂತಂದ್ರೆ ನಾ ಈಗ ಬಿಜೆಪಿ ಹೋದನ ಅಂತ ಹೇಳಿ ನಾ ಈಗ ನಮ್ಗೆ ಅಥಣಿ ಜಿಲ್ಲೆ ಬ್ಯಾಡ ಅನ್ನಕ್ ಬರಂಗಿಲ್ಲ. ಯಾರೋ ಹೊರಗಿನವ್ರು ಹೇಳಿ ಮಾತು ಕೇಳಕ್ ನಾವ್ ಇಲ್ಲಿ ರಾಜಕೀಯ ಮಾಡಕ್ ಬಂದಿಲ್ಲ. ಹೊರಗಿನವ್ರು ನಮಗೆ ಹೇಳಕ್ಕೂ ಹೋಗ್ಬೇಡ್ರ ಅಂತ ನಾವು ಸ್ವಚ್ಛವಾಗಿ ಹೇಳತ್ತಿದೀವಿ. ನಮಗ ಅಥಣಿ ಜಿಲ್ಲೆ ಆಗಬೇಕು. ಆ ಅಥಣಿ ಜಿಲ್ಲೆ ಆಗ್ಬೇಕಂತಂದ್ರೆ ನಮ್ಮ ಪ್ರತಿನಿಧಿ ಯಾರಪ್ಪ ಅಂತಂದ್ರೆ ಈಗಿದ್ದಂತ ಶಾಸಕರು. ಆ ಶಾಸಕರು ನಮ್ಮ ಧ್ವನಿ ಆಗಬೇಕು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಲ್ತೀವಿ ಅನ್ನುವಂತ ಒಂದು ಭರವಸೆಯನ್ನ ನಾನು ನಿಮ್ಗೆ ನೀಡ್ತೀನಿ. ಆಮೇಲೆ ಇನ್ನೊಂದು, ಸಿದ್ಧಾರ್ಥ ಸಿಂಗ್ ಅವ್ರು ಹೇಳಿದ್ರು ಜನ ಸೇರ್ತಾ ಇಲ್ಲ ಅಂತ ಹೇಳಿ. ಚುನಾವಣೆ ಒಳಗೆ ಹೆಂಗ ಅಭ್ಯರ್ಥಿಗಳು ತಮ್ಮ ನಾಮಿನೇಷನ್ ಹೆಂಗ ಕೂಡಿಸ್ತಾರ, ಆ ಎಲ್ಲಿ ಜನ ಎಕಡೆ ಹೊಂಟೈತೆ ಅನ್ನೋದು ನಮಗ್ ತಿಳಿವಾತಾಗೈತಿ. ಆ ಎಲ್ಲಾ ಜನರು ಸೇರಿದಾಗ ಮಾತ್ರ ನಾವು ಜಿಲ್ಲೆ ಆಗಕ್ ಸಾಧ್ಯ ಐತಿ. ಅದಕ್ಕ ಯಾರ್ಯಾರು ನಾಮಿನೇಷನ್ ಮಾಡ್ತಾರೋ, ಅದು ಪಕ್ಷ ಅಂತ ಹೇಳಿ ನಾವು ಹೇಳಂಗಿಲ್ಲ, ಎಲ್ಲಾ ಪಕ್ಷದ ಅಭ್ಯರ್ಥಿಗಳು ಏನು ನಾಮಿನೇಷನ್ ಮಾಡಕ್ ಅದು ಹೆಂಗ ತರ್ತಾರೋ ಅವ್ರಿಗೆ ಗೊತ್ತೈತಿ. ಹಂಗ ಈ ಒಂದು ಹೋರಾಟಕ್ಕೂ ಜನರನ್ನು ಸೇರಿಸಬೇಕು. ಮುಂದಿನ ಹೋರಾಟ ನಮ್ದು ಹೆಂಗಿರ್ಬೇಕಂತಂದ್ರೆ ಇಲ್ಲಿ ಒದರಿದ್ದ ಘೋಷಣೆಗಳು ಅಲ್ಲಿ ಬೆಂಗಳೂರು ತನಕ ಕೇಳಿಸ್ಬೇಕು. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅನ್ನುವಂತ ಮಾತನ್ನು ನಾನು ಹೇಳಿ ನನ್ನ ಎರಡು ಮಾತುಗಳು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.